ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಲಾಸ್ಟ್ ವ್ಲಾಗುಗಳಿಗೆಲ್ಲ ನೀವು ತುಂಬ ಪ್ರೀತಿ ಸಪೋರ್ಟ್ ಎಲ್ಲ ತೋರಿಸ್ತಾ ಇದ್ದೀರಾ, ಅದಕ್ಕಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು.
ಇಲ್ಲ ಇಲ್ಲ.
ಹ್ಞೂ ಇದನ್ನು ನಾನು ಅವತ್ತೇ ತೋರಿಸಿದ್ದೆ, ಈ ಥರದ್ದೊಂದು ಮಂಗ ಮಾಡಲಿಕ್ಕೆ ಸಿಗ್ತದೆ ಪೇಟೆಯಲ್ಲಿ ಅಂತ. ಅದೀಗ ಸಹ ಉಂಟು, ಚಾಲ್ತಿಯಲ್ಲಿ ಉಂಟು ನಮ್ಮ ಮನೆಯಲ್ಲಿ ನೋಡಿ. ಸೊ ಅದರೊಳಗೊಂದು ಲಾಲಿಪಾಪ್ ಉಂಟು. ಆಗದಿಂದ ಸ್ವಲ್ಪ ಸ್ವಲ್ಪವೇ ಹೀಗೆ ತೆಗೆದು ಹೇಗೆ ನೆಕ್ಕೋದು ಮಾಡೋದು ಮಾಡ್ತಿದ್ದಾನೆ. ಹೊತ್ತು ಹೋಗಬೇಕಲ್ಲ, ಇರಲಿ. ಇದು ಮೊನ್ನೆ ನಾನು ತೆಗೆದ ತಾವರೆ ಬೀಜ ಆಯಿತಾ. ನೋಡಿ ಎಷ್ಟು ಸೌಂಡ್ ಕೇಳ್ತದೆ ಟಕ ಟಕ ಅಂತ. ಇನ್ನು ಓಪನ್ ಮಾಡಬೇಕಷ್ಟೇ.
ಆನಂದರಿ ಮಾಡ್ತೆ.
ಹಾಂ, ನೀನೊಮ್ಮೆ ಮಾಡು. ಕವಡೆ ಹಾಕಿದಾಗೆ ಸೌಂಡ್ ಕೇಳ್ತದೆ. ಹಾಂ, ಅಷ್ಟು ಕೇಳಿತ್ತು. ಸೊ ಈಗ ಇದಿಷ್ಟು ಸಿಕ್ಕಿದೆ, ಇದಿಷ್ಟು ಸಿಕ್ಕಿದೆ. ಈಗ ಯಾರು ಬಂದದ್ದು ಅಂತ ನೋಡಿ ನನಗೆ ಒಮ್ಮೆ ಕನ್ಫ್ಯೂಷನ್ ಆಯಿತು. ಅದು ನಮ್ಮ ಮನೆಯ ಕೆಲಸದವರು, ಸುಕೂಲ್ ಅಂತ ಅವರ ಹೆಸರು. ಹಿಂದಿಯವರವರು, ನಮ್ಮ ಭಾಷೆಯಲ್ಲಿ ಅರ್ಥ ಆಗೋದಿಲ್ಲ. ಅವರ ಹೆಸರು ಹಿಡಿದು ಏನಾದರೂ ಹೇಳಿದರೆ ಅವರ ಬಗ್ಗೆ ಹೇಳುದು ಅಂತ ಗೊತ್ತಾಗ್ತದೆ. ಮಕ್ಕಳಿಗಿಬ್ಬರಿಗೂ ಸಹ ಅವರನ್ನು ಕಂಡರೆ ನಗು ಬರ್ತದೆ, ಅವರಿಗೂ ಇವರನ್ನು ಕಂಡರೆ ನಗು ಬರ್ತದೆ. ಇವರ ಚೇಷ್ಟೆನೆಲ್ಲ ಕಂಡರೆ ನಗು ಅಂತ ಹೇಳಿದರೆ ಕೆಟ್ಟ ರೀತಿಯಲ್ಲಿ ಅಲ್ಲ ಆಯಿತಾ, ಒಳ್ಳೆ ರೀತಿಯಲ್ಲಿ. ಭಾಷೆ ಬರದ ಕಾರಣ ನಗುವಲ್ಲೇ ಎಲ್ಲ ಮಾತಿನ ವಿನಿಮಯ ಆಗ್ತದೆ ಅವ್ರದ್ದು. ಮತ್ತು ಅವರಿಗೆ ಕೂಡ ಹ್ಞೂ ನಿಲ್ಲು, ಅವರಿಗೆ ಕೂಡ ಭಾರ್ಗವ ಹಾಗೆ ಭುವನ ಪ್ರಾಯದ ಮಕ್ಕಳಿದ್ದಾರೆ.
ಮತ್ತೆ ಗದ್ದು ಮತ್ತೆ ಗದ್ದು ಕೊಡು.
ಸೊ ಈಗ ಅದನ್ನೆಲ್ಲ ಬಿಡಿಸ್ತಾ ಇದ್ದೇನೆ, ಎರಡರಲ್ಲಿ ಉಂಟು. ಅಜ್ಜ ಬಂದರು, ಭಾರ್ಗವನ ಅಜ್ಜ. ಈಗ ನಾನು ಮತ್ತೆ ಅತ್ತೆ ಇಲ್ಲಿ ಎಂಥ ಸೊಪ್ಪು ಕ್ಲೀನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸೊಪ್ಪಲ್ಲದು ಬಿಲ್ವ ಪತ್ರ ಆಯ್ತಾ. ಆ, ಮತ್ತೆ ನಮ್ಮ ಮನೆಯಲ್ಲಿ ಪೂಜೆಯಾ ಅಂತ ಕೇಳಿದ್ರೆ, ನಮ್ಮ ಮನೆಯದ್ದೇ ಪೂಜೆ, ಆದ್ರೆ ನಮ್ಮ ಈ ಮನೆಯಲ್ಲೆಲ್ಲ ನನ್ನ ಸಣ್ಣ ಮಾವನವರ ಮನೆಯಲ್ಲಿ ತ್ರಿಕಾಲ ಪೂಜೆ ಆಯ್ತಾ. ನಾನು ತ್ರಿಕಾಲ ಪೂಜೆಯ ಫುಲ್ ಡೀಟೈಲ್ಡ್ ವ್ಲಾಗ್ ಅನ್ನ ನಮ್ಮ ಮನೆಯಲ್ಲಿ ಆದದ್ದನ್ನ ಸೆಪ್ಟೆಂಬರ್ ತಿಂಗಳಲ್ಲಿ ಆದದ್ದು ನಮ್ಮ ಮನೆಯಲ್ಲಿ, ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೇನೆ. ಸುಮಾರು ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು ಅದಕ್ಕೆ. ಈಗ ತ್ರಿಕಾಲ ಪೂಜೆ ಆಗ್ತಾ ಇರೋದು ನನ್ನ ಸಣ್ಣ ಮಾವನ ಮನೆಯಲ್ಲಿ ಮೇ ಆರನೇ ತಾರೀಕು, ಅಂದ್ರೆ ನಾಳೆ. ಅಲ್ಲಿ ಬೆಳಗ್ಗಿನ ಪೂಜೆಗೆ ಬಿಲ್ವಪತ್ರೆ ಬೇಕು, ಹಾಗಾಗಿ ಬಿಲ್ವಪತ್ರೆ ಅಲ್ಲಿ ನನ್ನ ಸಣ್ಣ ಮಾವನವರ ಮನೆಯಲ್ಲಿ ಇಲ್ಲ, ಹಾಗೆ ನಮ್ಮ ಮನೆಯಲ್ಲಿ ಇತ್ತು. ಸೊ ಮಾವ ಕೊಯ್ದಿದ್ದಾರೆ, ನಾನು ಮತ್ತೆ ಅತ್ತೆ ಅದನ್ನ ಕ್ಲೀನ್ ಮಾಡ್ತಾ ಇದ್ದೇವೆ. ಆ ದೇವರಿಗೆ ಅರ್ಚನೆಗೆ ಬಿಲ್ವಪತ್ರೆ ಮೂರು ಇರಲೇಬೇಕು, ಈ ತರ ಮೂರು ಎಲೆ ಇರಲೇಬೇಕು. ಶಿವನಿಗೆ ಬಿಲ್ವಪತ್ರೆ ಅಂತ ಹೇಳಿದ್ರೆ ಬಹಳ ಪ್ರಿಯ, ಶಿವ ಶಿವ ಬಿಲ್ವ ಪ್ರಿಯ ಯಾವತ್ತು ಕೂಡ. ಆಮೇಲೆ ಈ ಬಿಲ್ವಪತ್ರೆಯಲ್ಲಿ ಮದ್ದಿನ ಗುಣಗಳು ಹಾಗೆ ಸುಮಾರು ಉಂಟಾಯ್ತಾ.
ಯಾರೊಬ್ರು ಕಮೆಂಟಲ್ಲಿ ಕೇಳಿದ್ರಿ, ಅಲ್ಲಿ MACHIMALE ಫಾರ್ಮ್ಸ್ ಅಂತ ಉಂಟಲ್ಲ ಮುಂಡಾಜಲ್ಲಿ, ಅವರು ನಿಮಗೆ ಏನಾಗಬೇಕು ಅಂತ. ಅದೇ ಮನೆಯಲ್ಲಿ ನಾಳೆ ತ್ರಿಕಾಲ ಪೂಜೆ ಇರುವುದು. ಅವರು ನನ್ನ ಸಣ್ಣ ಮಾವನವರು, ನನ್ನ ಮಾವನ ತಮ್ಮ. ಇವತ್ತೇ ಮಾವ ಹೋಗ್ತಾರೆ, ನಾಳೆ ಬೆಳಿಗ್ಗೆಗೆ ಬೇಕಾದ ಕಾರಣ. ಹಾಗೆ ನಾನು ಮತ್ತೆ ಅತ್ತೆ ಕೂತು ಕ್ಲೀನ್ ಮಾಡ್ತಾ ಇದ್ದೇವೆ ಇದನ್ನು. ಅದರ ಜೊತೆ ಮಕ್ಕಳದ್ದು ಸಹ ನಡು ನಡುವೆ ಉಪದ್ರ, ಬೊಬ್ಬೆ, ಆಟ ಎಲ್ಲ ಆಗ್ತಾ ಉಂಟು. ಅವರಿಬ್ಬರನ್ನೇ ಸಹಿಸಿಕೊಂಡು ನಾವಿಬ್ರು ಇಲ್ಲಿ ಬಿಲ್ವಪತ್ರೆಯನ್ನ ಕ್ಲೀನ್ ಮಾಡ್ತಾ ಇದ್ದೇನೆ. ಇನ್ನು ಸುಮಾರು ಜನ ಕೇಳ್ತೀರಲ್ಲ, ನನ್ನ ಅತ್ತೆ ಅಂತ ಮಾತೇ ಆಡುದಿಲ್ಲ ಅಂತ ಹೇಳಿ. ಅತ್ತೆ ತುಂಬಾ ಮಾತಾಡ್ತಾರೆ ಆಯ್ತಾ, ಬಟ್ ಆನ್ ಕ್ಯಾಮರಾ ಅವರಿಗೆ ಮಾತಾಡ್ಲಿಕ್ಕೆ ಗೊತ್ತಾಗುದಿಲ್ಲ. ನನ್ನದು ಎಂತದೋ ಕಾನ್ಸೆಪ್ಟ್ ಆಗ್ತಾ ಇರ್ತದೆ, ಅತ್ತೆಗೆ ಅದರಲ್ಲಿ ನಡುವೆ ಬಂದು ಎಂತ ಮಾತಾಡುದು ಅಂತ ಗೊತ್ತಾಗುದಿಲ್ಲ. ಹೀಗೀಗೆ ಮಾತಾಡಿ ಅತ್ತೆ, ನಾನು ಹೀಗೆ ಹೇಳುದು ಅಂತ ಹೇಳಿದ್ರೆ ಅತ್ತೆ ಮಾತಾಡ್ತಾರೆ ಆಯ್ತಾ. ಹಾಗೆಲ್ಲ ಕತೆಗಳು. ಇನ್ನು ಬಿಲ್ವಪತ್ರೆಯಲ್ಲಿ ಎಂತೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅಂತ ಅತ್ತೆಯೊಟ್ಟಿಗೆ ಕೂತು ಚರ್ಚೆ ಮಾಡಿದಾಗ ನನಗೆ ಸಿಕ್ಕಿದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದರಲ್ಲಿ ಹಸಿರು ಬಣ್ಣದ ಹುಡಿ ಕೂಡ ಮಾಡ್ಲಿಕ್ಕಾಗ್ತದೆ. ನಮ್ಮದೇ ಮನೆಯಲ್ಲಿ ನಾವು ಈಗ ದೇವರಿಗೆ ಮಂಡಲೆಲ್ಲ ಹಾಕ್ಲಿಕ್ಕೆ ಬಣ್ಣದ ಹುಡಿಗಳೆಲ್ಲ ಬೇಕಾಗ್ತದೆ. ಹಸಿರು ಹುಡಿಯನ್ನ ಈ ಬಿಲ್ವಪತ್ರೆಯಲ್ಲಿ ಮಾಡ್ಲಿಕ್ಕಾಗ್ತದಂತೆ. ಹೇಗೆಂತ ಕೇಳಿದ್ರೆ, ಬಿಸಿಲಲ್ಲಿ ಅದನ್ನ ಒಣಗಿಸಿ ಹುಡಿ ಮಾಡಿಕೊಳ್ಳುದು, ಚಂದ ನೈಸ್ ಪೌಡರ್ ತರ ಮಾಡಿಕೊಂಡ್ರೆ ಹಸಿರು ಬಣ್ಣದ ಹುಡಿ ಆಗ್ತದೆ. ಸಾಮಾನ್ಯವಾಗಿ ಈ ಬಣ್ಣದ ಹುಡಿಗಳನ್ನು, ಹಸಿರು ಮತ್ತೆ ಕಪ್ಪು ಬಣ್ಣದ ಹುಡಿಗಳನ್ನೆಲ್ಲ ನಮ್ಮ ನೆಲ್ಲಿಕಾಯಿಯ ಸೊಪ್ಪುಂಟಲ್ಲ ಅದರಲ್ಲೇ ಮಾಡುದು, ನಾವು ಅದರಲ್ಲೇ ಮಾಡುದು. ಮತ್ತೆ ಈ ಭತ್ತದಲ್ಲಿ ಕೂಡ ಕಪ್ಪು ಬಣ್ಣದ ಹುಡಿಯನ್ನ ತಯಾರಿಸ್ತಾರಂತೆ. ನನ್ ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ನನ್ನ ಅತ್ತೆಗೂ ಸಹ ಅಷ್ಟಾಗಿ ವಿಷಯ ಗೊತ್ತುಂಟು, ಮಾಡಿ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾವು ಬಣ್ಣದ ಹುಡಿ ತಯಾರಿಸಿದ್ದು ನೆಲ್ಲಿಕಾಯಿ ಸೊಪ್ಪಿನಲ್ಲಿ. ಮಕ್ಕಳದ್ದಿಬ್ಬರದ್ದು ಊಟ ಆಯಿತು. ಈಗ ಮೊಸರು ಕುಡಿತಿದ್ದಾರೆ ಆಯಿತಾ ಇಬ್ಬರು. ಈಗಂತೂ ಮಗಳು ಮಗ ಗ್ಲಾಸಲ್ಲಿ ಕುಡಿಯೋದು ನೋಡಿ, ಅಂದರೆ ಅವಳ ಅಣ್ಣ ಗ್ಲಾಸಲ್ಲಿ ಎಲ್ಲವನ್ನೂ ಕುಡಿಯೋದನ್ನು ನೋಡಿ ಅವಳು ಸಹ ಈಗ ಗ್ಲಾಸಲ್ಲಿ ಕುಡಿಬೇಕು ಅಂತ ಫೀಲ್ ಮಾಡ್ತಾಳೆ. ಸೊ ಅವಳಿಗೆ ಕುಡಿಯುವಷ್ಟು ಅಂದರೆ ಇಷ್ಟೇ ಇಷ್ಟು, ಈಗ ಸ್ವಲ್ಪ ಕುಡಿದ್ಲಲ್ಲ ಇಷ್ಟೇ ಇಷ್ಟು, ಎತ್ತಿ ಕುಡಿದಾಗ ಮೂಗಿಗೆ ಹೋಗದ ಹಾಗೆ ಅಷ್ಟನ್ನು ನಾನು ಕೊಡ್ತೇನೆ. ಅವಳೇ ಕುಡಿತಾಳೆ ಗ್ಲಾಸಲ್ಲಿ, ಮತ್ತು ಸಣ್ಣ ಗ್ಲಾಸು, ಹಾಗಾಗಿ ಅವಳಿಗೆ ಹಿಡ್ಕೊಳ್ಳಿಕ್ಕೆ ಎರಡು ಕೈಯಲ್ಲಿ ಕಂಫರ್ಟೇಬಲ್ ಆಗ್ತದೆ. ಹಾಗೆ ಸ್ವಲ್ಪ ಸ್ವಲ್ಪವೇ ಹಾಕಿ ಕೊಡೋದು. ಬೇಕಾ ಸಾಕಾ?
ಬೇಕು ಎಲ್ಲ.
ಎಲ್ಲ ಹಾಕುವ, ತಂಗಿಗೂ ಬೇಕಲ್ಲ. ನನ್ನಲ್ಲಿ ಸುಮಾರು ಜನ ಕೇಳಿದರು, ಮಗಳಿಗೆ ಯಾವಾಗಿಂದ ನೀವು ದನದ ಹಾಲನ್ನು ಶುರು ಮಾಡಿದ್ರಿ ಕೊಡಲಿಕ್ಕೆ ಅಂಥೇಳಿ. ಸಾಧಾರಣ ನಾನು ಅವಳು ಒಂಬತ್ತು ತಿಂಗಳು ಕಳೆದು ಹತ್ತು ತಿಂಗಳಾಗುವಾಗಲೇ ನಾನು ಅವಳಿಗೆ ದನದ ಹಾಲನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೆ. ಅವಳಿಗೆ ಬಾಯಾರಿಕೆ ಎಲ್ಲ ಹೆಚ್ಚು, ಆಮೇಲೆ ಹಸಿವು ಕೂಡ ಹೆಚ್ಚು. ಹಾಗಾಗಿ ಅವಳು ಫುಡ್ಡು ತಗೊಳ್ಳಿಕ್ಕೆ ಶುರು ಮಾಡಿದಾಗಲೇ ನಾನು ಅವಳಿಗೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನಿನ್ನ ಬೇಕಾರಲ್ಲಿ ಬೇರೆ ಇದ್ದು ಕೊಡ್ತಾ ಆಯ್ತಾ? ಹಾಂ, ಕೊಡ್ತಾನೆ ನಿನಗೆ, ನಿಲ್ಲು. ಆಮೇಲೆ ಮೊಸರು ಸಹ ಅಷ್ಟೇ, ಮಧ್ಯ ಹಾಕಿ ಕಷ್ಟಮ್ಮ. ಹಾಂ, ಮೊಸರು ಸಹ ಅಷ್ಟೇ, ಮಧ್ಯಾಹ್ನ ಊಟ ಆದ ನಂತರ ಈ ಥರ ಕೊಡ್ತಾನೆ, ಚಂದ ಕುಡಿತಾಳೆ. ಏನೂ ಆಗಲಿಲ್ಲ ಅವಳಿಗೆ, ಕಫ ಕಟ್ಟೋದಾಗಲಿ ಶೀತ ಆಗೋದಾಗಲಿ ಏನೂ ಆಗಲಿಲ್ಲ.
ಇದು ಮೊಸರ.
ಹಾಗಾಗಿ ಹಾಂ ಪರವಾಗಿಲ್ಲ, ಓ ಪರವಾಗಿಲ್ಲ. ಹಾಗಾಗಿ ಎಲ್ಲ ಹಾಂ ತೊಂದರೆ ಇಲ್ಲ, ಚೂರೆಲ್ಲ ಮತ್ತು ಉದ್ದಿತೆಗೆ ಮಾತ್ರ ಕೈ ತಟ್ಟಿತ್ತು, ಏನೂ ತೊಂದರೆ ಆಗಲಿಲ್ಲ.
ಇದು ತಂದೆ ಕೈ ಚುರಾಲಿಂಗೆ.
ಆ ತೊಂದರೆ ಆಗಿದ್ದರೆ ನಾನು ಬಹುಶಃ ಕೊಡೋದನ್ನು ನಿಲ್ಲಿಸಿ ಬಿಡ್ತಿದ್ದೆ. ಮತ್ತು ಶೀತ ಆದ ಸಂದರ್ಭದಲ್ಲಿ, ಏನಾದರೂ ಜ್ವರ ಬಂದ ಸಂದರ್ಭದಲ್ಲಿ ಮೊಸರನ್ನು ಕೊಡಲಿಲ್ಲ. ಅಷ್ಟು ಬಿಟ್ಟರೆ ಉಳಿದೆಲ್ಲ ಸಮಯದಲ್ಲೂ ಅವಳು ಮೊಸರನ್ನು ಕುಡಿತಾಳೆ. ಮಧ್ಯಾಹ್ನ ಮಾತ್ರ, ರಾತ್ರಿ ಎಲ್ಲ ಮೊಸರು ಕೊಡೋದಿಲ್ಲ, ಮಧ್ಯಾಹ್ನದ ಹೊತ್ತಿಗೆ ಮಾತ್ರ ಮೊಸರು ಕೊಡ್ತಾನೆ. ಮೊದಲೆಲ್ಲ ಊಟದ ಜೊತೆಗೆ ಮೊಸರನ್ನು ಒಂದು ಗ್ಲಾಸಲ್ಲಿ ತಂದಿಡ್ತಿದ್ದೆ, ಅವಳೇನು ಹಠ ಮಾಡ್ತಿರ್ಲಿಲ್ಲ ಮೊಸರೇ ಕೊಡು ಅಂತ.
ಮೇದ ಖಾಲಿ ಆಯ್ತು.
ಹಾಂ ಸರಿ. ಆದರೆ ಈಗ ಬೇಸಿಗೆಗಾಲದಲ್ಲಿ ಎಂತ ಮಾಡ್ಲಿಕ್ಕೆ ಶುರು ಮಾಡಿದ್ಲು ಅಂತ ಹೇಳಿದರೆ ಬಾಯಾರಿಕೆ ಹೆಚ್ಚು, ಹಾಗಾಗಿ ಅವಳು ಬರೀ ಮೊಸರೇ ಕೊಡು ಅಂತ ಹೇಳಲಿಕ್ಕೆ ಹಠ ಮಾಡ್ಲಿಕ್ಕೆ ಶುರು ಮಾಡಿದ್ಲು.
ಒಂದರೆ ಒಂದರೆ ಅದೇ ಮಾಡುವ.
ಅದರ ನಂತರ ಫಸ್ಟು ಊಟ ಮಾಡಿಸಿ ಮತ್ತೆ ಮೊಸರನ್ನು ಹೊರಗಿಡ್ತಾನೆ. ಹಾಗಾಗಿ ಊಟ ಆದ ನಂತರ ಮೊಸರು ಕುಡಿಯೋದೀಗ. ಇಲ್ಲದಿದ್ದರೆ ಒಂದು ಒಂದು ಟೈಮಲ್ಲಿ ಅದು ಸಹ ಅಭ್ಯಾಸ ಆಯಿತು, ಮೊಸರಿಗೆ ಅನ್ನ ಹಾಕಿ ಅದನ್ನು ಊಟ ಮಾಡೋದು ಅಂತ ಹಾಗೆಲ್ಲ ಕಲ್ತುಕೊಂಡಿದ್ದು. ಅದು ಹಾಗೆ ಮಕ್ಕಳ ಅಭ್ಯಾಸ ಬದಲ್ತಾ ಇರ್ತದೆ, ಇರಲಿ ತೊಂದರೆ ಇಲ್ಲ, ಬದಲಾವಣೆ ಆಗ್ತಾ ಇರ್ತದೆ ಸಮಯದಿಂದ ಸಮಯಕ್ಕೆ.
ಒಂದರೆ ಅಮ್ಮ ಹಿಂಗೆ ಹಿಂಗೆ ಒಂದು ರೊಕ್ಕ ಹೇಳ್ಕೊನಾಗ.
ಖಾಲಿ ಇಬ್ಬರದ್ದು ಕುಡ್ದು ಆಯಿತು, ಊಟವೂ ಆಯಿತು, ಮೊಸರು ಸಹ ಕುಡ್ದಾಯಿತು. ಇನ್ನು ಅವಳನ್ನು ಒಬ್ಬಳನ್ನು ಇಡೀ ಮುಖ ಮೂತಿ ಎಲ್ಲ ತೊಳಿಸಿ ನಿದ್ದೆ ಮಾಡಿಸ್ಬೇಕು, ಇಲ್ಲದಿದ್ದರೆ ನಮ್ಮ ಕೆಲಸ ಸಾಗೋದಿಲ್ಲ. ಯಾಕಂತ ಹೇಳಿದರೆ ನಾನು ಆಗಲೇ ಹೇಳಿದಾಗ ಬಿಲ್ವ ಪತ್ರ ಜಪಲಿಕ್ಕೆ ಇನ್ನೂ ಉಂಟು. ಮಕ್ಕಳಿಗೆಷ್ಟೇ ಹೊಟ್ಟೆ ತುಂಬಿಸಿ ಬಿಟ್ಟರು ನಾವು ತಿನ್ನುವಾಗ ಅವರಿಗೆ ವಾಪಸ್ ಬೇಕಾಗ್ತದೆ ಆಯಿತಾ. ಅಮ್ಮಂದಿರ ಪಾಡಿದು. ಯಾವತ್ತೂ ಸಂಜೆ ನಾನು ಅವರಿಗೆ ಫಸ್ಟ್ ತಿಂಡಿ ಎಲ್ಲ ತಿನ್ನಿಸೋದು. ಆದರೂ ನಾನು ಬಂದು ತಿನ್ನುವಾಗ ನನ್ನನ್ನು ಬಿಡುವುದೇ ಇಲ್ಲ. ಇವತ್ತು ಮಾತ್ರ ಎಂತಾಗಿದೆ ಅಂತ ಹೇಳಿದ್ರೆ ಪುಟ್ಟಕ್ಕನ ಟೈಮಿಂಗ್ಸ್ ತಪ್ಪಿದೆ. ನನಗೆಲ್ಲ ತಿಂದು ಖಾಲಿ ಆದ ನಂತರ ಪುಟ್ಟಕ್ಕ ಬಂದದ್ದು. ಇಲ್ಲಿದ್ದಾಳೆ ನೋಡಿ, ಈಗ ಅಲ್ಲಿ ಅವಳಿಗೆ ಹತ್ತಬೇಕಂತ ಹಾಗೆ ಸರ್ಕಸ್ ಆಗ್ತಾ ಉಂಟು. ಮೇಲೆ ಹತ್ತಲಿಕ್ಕಾಗೋದಿಲ್ಲ ಅಂತ ಸಿಟ್ಟು ಸಹ ಬರ್ತಾ ಉಂಟು. ಪುಟ್ಟಕ್ಕೋ
ಅದು
ಹೌದು, ಫೋನು ಆರದ್ದು ಫೋನು ಅಜ್ಜಿದು. ಹಾಂ ಚ ಫೋನು ಅಜ್ಜಿ ಫೋನ್ ಅವಳು, ಅಜ್ಜಿ ಫೋನ್ ಅವಳು. ಹಾಂ ಹ್ಞೂ ಹ್ಞೂ ಸೊ ಮಾವ ಸಣ್ಣ ಮಾವನಲ್ಲಿಗೆ ಹೊರಟರು. ಒಂದಷ್ಟು ಐಟಮ್ಗಳೆಲ್ಲ ತಗೊಳೋದಿತ್ತು, ಹಾಗೆ ಮಾವ ಹೊರಟರು. ಭಾರ್ಗವ ಇವತ್ತು ಅಳ್ಳಿಲ್ಲ, ಯಾಕಂತ ಹೇಳಿದರೆ ನಾಳೆ ಅಲ್ಲಿಗೆ ಹೋಗುದು ಉಂಟು, ಹೋಗ್ಲಿಕ್ಕೆ ಉಂಟು ಅಂತ ಅವನಿಗೆ ಗೊತ್ತು. ಸೊ ನೋಡಿ ಇಲ್ಲಿ ಹೋಗಿ ಅಜ್ಜ ಟಾಟಾ ಅಂತ ಅಲ್ಲಿ ಕೆಳಗೆ.
ನಾಳೆ ಹೋಗ್ಲಿಕ್ಕುಂಟು ಅಂತ ಗೊತ್ತಿರುವ ಕಾರಣ ಸಮಾಧಾನದಲ್ಲಿ ಇದ್ದಾನೆ, ಇಲ್ಲದಿದ್ದರೆ ಇವತ್ತು ಸಹ ಲಾಗ ಇರ್ತಿತ್ತು. ನಾವು ಸೈಕಲಲ್ಲಿ ಬಂದಿದ್ದೇವೆ ನೋಡಿ. ಹಾಂ ಹ್ಞೂ ಮುಂದೆ ತಗೊಂಡೋಗು ಬಾ ಬಾ ಅಂತ ನೋಡಿ ಎಷ್ಟು ಜೋರಂತ. ಈಗಂತೂ ಸೈಕಲಲ್ಲಿ ಹೋಗಿ ಅಭ್ಯಾಸ ಆದ ಕಾರಣ ಫುಲ್ ರೆಡಿ ಆಗ್ತಾಳೆ. ಇವತ್ತು ಪುಟ್ಟಕ್ಕನಿಗೆ ಎರಡು ಜುಟ್ಟು ನೇಯ್ದದ್ದು, ಬೆಳಗ್ಗೆ ನೇಯ್ದಿದ್ದೇನೆ. ಕೊಂಬ ಚಳಿನಾಗೆ ಆಗಿದೆ ಪಾಪಚ್ಚಿಗೆ, ಬಿಟ್ಟಿದ್ದಾಳೆ ಪಾಪ, ಪರವಾಗಿಲ್ಲ. ಆದರೆ ಅವಳ ಅಣ್ಣ ಆಚೆ ಈಚೆ ಹೋಗುವಾಗೆಲ್ಲ ಆಚೆ ಈಚೆ ನೋಡ್ತಿದ್ಲು, ಅದು ಬಿಟ್ಟರೆ ಪರವಾಗಿಲ್ಲ. ಫುಲ್ ಮೋಡ ಮೋಡ ಆಗ್ತಾ ಉಂಟು ವಾತಾವರಣ. ಈಗಂತೂ ಯಾವತ್ತು ಸಂಜೆ ವಾತಾವರಣದ್ದು ಇದೇ ಕತೆ. ಮಳೆ ಬರ್ತದೆ ಅಂತ ಹೇಳಿ ಆಸೆ ಹುಟ್ಟಿಸೋದು, ಬಟ್ ಮಳೆ ಬರೋದಿಲ್ಲ. ಆ ಥರದ ವಾತಾವರಣ. ಸೆಕೆಯಲ್ಲಿ ಅಂತೂ ಕೂತ್ಕೊಳ್ಳಿಕ್ಕಾಗೋದಿಲ್ಲ, ಆ ಥರದ ಪರಿಸ್ಥಿತಿಯಾಗಿ ಹೋಗಿದೆ. ಈಗ ವಾಕಿಂಗ್ ಬಂದಿದ್ದೇವೆ. ಈ ಪುಣ್ಯಾತ್ಮ ಇದ್ದಾನಲ್ಲ, ಹೊಸತ್ ಹೊಸತ್ ಪ್ರಯೋಗ ಮಾಡ್ತಿದ್ದಾನೆ ನೋಡಿ. ಇಲ್ಲಿ ಅಂಗಳದಲ್ಲಿ ಅಲ್ಲಿ ಇಲ್ಲಿ ಗುಂಡಿ ಉಂಟಲ್ಲ, ಅದಕ್ಕೆಲ್ಲ ಹಾಕಿ ಆಮೇಲೆ ಅಮ್ಮ ಕ್ರೇನಿಗೆ ಫೋನ್ ಮಾಡು, ಕ್ರೇನ್ ಅವರನ್ನು ಬರ್ಲಿಕ್ಕೆ ಹೇಳು, ನನ್ನ ಗಾಡಿ ಗುಂಡಿಗೆ ಬಿದ್ದಿದೆ ಅಂತ ಹೇಳು ಅಂತೆಲ್ಲ.
ಹಲೋ ಟ್ರೈನ್ ಬನ್ನಿ ಆಯ್ತಾ?
ಈಗ ನಾನು ಹೇಳಿದಾಗ ವಾಪಸ್ ನೆನಪಾಯಿತು.
ಹಲೋ ಅಮ್ಮ ಕರೆ ಬನ್ನಿ ಆಯ್ತಾ?
ಹಾಂ ಬಂದು
ಇದು ಒಮ್ಮೆ ತೆಗಿಬೇಕು.
ಎಂಥದನ್ನು
ಈ ಸೈಕಲ್ ಬಿದ್ದಿದೆ.
ಹ್ಞೂ ಇದೇ ಆಟ ಆಡೋದು ಆಯ್ತಾ. ಏ ರಾಮ ಕಂದ, ಇದು ನೋಡಿ ಸರ್ಕಸ್. ಹಾಂ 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 ಒಂದು ಕಣ್ಣು ತಪ್ಪ ಹಾಗಿಲ್ಲ, ಏನಾದರೂ ಮಾಡ್ಕೊಳ್ತಾರೆ ಏನಾದರೂ. ನನಗಂತೂ ಸಾಕು ಸಾಕಾಗಿ ಹೋಗಿದೆ ಇವರನ್ನು ರಜೆಯಲ್ಲಿ ಮೇಂಟೈನ್ ಮಾಡೋದು ಅಂತ ಹೇಳಿದರೆ. ಇವನಿಗೆ ಉದಾಸೀನ ಅಂತ ಹೇಳಿದರೆ ಹೊತ್ತೇ ಹೋಗೋದಿಲ್ಲ. ಅದು ಅವನಿಗೆ ಉದಾಸೀನ ಆಗೋದು ಅಂತ ಕೂಡ ಅವನಿಗೆ ಗೊತ್ತಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಅವನಿಗೆ ಉದಾಸೀನ ಆಗ್ತದೆ.
ಸಣ್ಣ ಸಣ್ಣ ಮನೆಗೆ ಹೋಗುವ.
ನೀವೆಲ್ಲ ಸಣ್ಣ ಮಕ್ಕಳಿರುವ ತಾಯಂದಿರಾದರೆ ನೀವು ಹೇಗೆ ಮೇಂಟೈನ್ ಮಾಡ್ತಿದ್ದೀರಿ ಅಂತ ಸ್ವಲ್ಪ ನನಗೆ ಸಹ ಒಂದು ಐಡಿಯಾ ಕೊಡಿ. ಡ್ರಾಯಿಂಗ್ ಬುಕ್ ಕೊಟ್ಟು ಕಲರ್ ಮಾಡು ಅಂತ ಹೇಳಿ ಆಯಿತು, ಆಹಾ ನಡೆಯುವುದಿಲ್ಲ. ಬ್ಲಾಕ್ಸ್ ಕೊಟ್ಟು ಆಟ ಆಡು ಅಂತ ಹೇಳಿ ಇದ್ದರೆ ನಡೆಯುವುದಿಲ್ಲ. ಹೊಯ್ಗೆಯಲ್ಲಿ ಆಟ ಆಡುವ ಅಂತ ಹೇಳಿದರೆ ಅದು ಹೆಚ್ಚು ಹೊತ್ತು ಆಗುವುದಿಲ್ಲ, ಅದು ಉದಾಸೀನ.
ಡಿಕ್ಕಿ ಆಗಿದೆ.
ಆಗಾಗ ತಿನ್ಲಿಕ್ಕೆ ನೆನಪಾಗೋದು.
ಆಂಬುಲೆನ್ಸ್ ಬನ್ನಿ ಆಯ್ತಮ್ಮ.
ನಮ್ಮ ಅವಸ್ಥೆ ಅಂತೂ ಕೇಳುವುದು ಬೇಡ ಅಂತ ಆಗಿದೆ.
ಆಂಬುಲೆನ್ಸ್ ಬಂದು ಬುನಾನೆ ಡಿಕ್ಕಿ ಆಗಿದೆ.
ಹ್ಞೂ ಏನಾದರೂ ಆಗ್ತಾನೆ ಇರ್ತದೆ, ಇರಲಿ.
ಆಂಬುಲೆನ್ಸ್
ನೋಡಿ ಯಾವ ಥರ ಆಗಿದ್ದೇನೆ ಅಂತ ಹೇಳಿ. ಅದರಲ್ಲೂ ಒಬ್ಬರಂತೂ ಕಮೆಂಟ್ ಮಾಡಿಯೇ ಬಿಟ್ಟಿದ್ರು, ಮಗನ ರಜೆ ಮುಗಿಯುವ ಹೊತ್ತಿಗೆ ನೀವು ಇನ್ನೂ ಸಹ ವೆಯ್ಟ್ ಲಾಸ್ ಆಗ್ತೀರಿ ಅಂತೇಳಿ.
ಮ್ಯೂಸಿಕ್
ಹೌದಂತಲೇ ಕಾಣ್ತದೆ ನನಗೆ ನೋಡಿ ಆಯಿತಾ. ಅವರು ಅಂತಲ್ಲ, ಒಂದಷ್ಟು ಸುಮಾರು ಜನ ಇದ್ದಾರೆ ಆಯಿತಾ, ಡೈಲಿ ಕಮೆಂಟ್ ಮಾಡುವವರು. ಅವರು ಸವಿಸ್ತಾರವಾಗಿ ವ್ಲಾಗನ್ನು ನೋಡಿ ಆ ವ್ಲಾಗಲ್ಲಿರುವ ಎಲ್ಲ ವಿಷಯದ ಬಗ್ಗೆ ಅರ್ಥ ಮಾಡಿಕೊಂಡು ಕಮೆಂಟ್ ಹಾಕ್ತಾರೆ. ಖುಷಿ ಆಗ್ತದೆ ಆಗ, ವಾವ್ ಅರ್ಥ ಆಯ್ತಲ್ಲ, ನಾನೇನು ಐಡಿಯಾ ಹೇಳಿದೆ, ನಾನೇನು ಮಾತಾಡಿದೆ ಅದು ಅರ್ಥ ಆಯ್ತಲ್ಲ ಅಂತ ಖುಷಿ ಆಗ್ತದೆ ಆಯಿತಾ. ನೋಡಿ ಯಾವ ಥರ ಆಟಾಡ್ತಿದ್ದಾರೆ ಅಂತ ಹೇಳಿ.
ಅದರಲ್ಲಿ ಅವರು ಒಬ್ಬರು, ಈಗ ನಾನು ಹೇಳಿದೆಲ್ಲ ವೆಯ್ಟ್ ಲಾಸ್ ಆಗ್ತೀರಿ ಅಂತ ಕಾಣ್ತದೆ ಅಂತ ಹೇಳಿ, ಮೃಣಾಲಿನಿ ಕುಮಾರ್ ಹಾಗೇನೋ ಇರಬೇಕು ಅವರ ಹೆಸರು. ಸೊ ಖುಷಿ ಆಗ್ತದೆ ಆಯಿತಾ ನಿಮ್ಮ ಎಲ್ಲ ಕಮೆಂಟ್ಸ್ ಎಲ್ಲ ಓದುವಾಗ ನನಗೆ ಅದು ಸಹ ಒಂದು ಎಂತೂಸಿಯಾಸಮ್. ಇಲ್ಲ ನಾನು ಇನ್ನೂ ಸಹ ಚೇರಪ್ ಆಗಬೇಕು, ಖುಷಿಯಲ್ಲಿರಬೇಕು, ಏನಾದರೂ ಒಂದು ಮಾಡಬೇಕು ಮಗನ ಜೊತೆ, ಅವನೊಂದು ಉದಾಸೀನದಿಂದ ನಾನು ಹೊರಗೆ ತರಬೇಕು, ಈ ಥರನೇ ಥಿಂಕ್ ಮಾಡಲಿಕ್ಕೆಲ್ಲ ನಂಗೆ ಅದು ಮೋಟಿವೇಟ್ ಆಗ್ತದೆ ಆಯಿತಾ. ಇರಲಿ. ಸೊ ಈ ವ್ಲಾಗನ್ನು ನಾನಿವತ್ತು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ಇನ್ನು ನನಗೆ ಕೂಡ ನಾಳೆ ಪೂಜೆಗೆ, ತ್ರಿಕಾಲ ಪೂಜೆಗೆ ಹೊರಡುವ ತಯಾರಿ ಕೂಡ ಆಗಬೇಕು. ಅದು ಇದು ಹೆಣ್ಮಕ್ಳದ್ದು ಜುವೆಲ್ ಸೆಟ್, ಆಮೇಲೆ ಸೀರೆಗೆ ಐರನ್ ಹಾಕೋದು ಇದೆಲ್ಲ ಇರ್ತದಲ್ಲ, ಅದೆಲ್ಲ ಇಸ್ ಉಂಟು ನನಗೆ ಕೂಡ. ಮತ್ತು ಮಕ್ಕಳನ್ನು ಸಹ ಮಕ್ಕಳದ್ದು ರೆಡಿ ಆಗಬೇಕು, ವಸ್ತುಗಳು ಅದು ಇದು, ಪುಟ್ಟಕ್ಕಂದು ಅವರಿಗೆಲ್ಲ ಎಕ್ಸ್ಟ್ರಾ ಬಟ್ಟೆಗಳು ಸಹ ಬೇಕಾಗ್ತದೆ, ಹಾಗೆಲ್ಲ ಕತೆಗಳು.
ಗಾಡಿ ಆಗ್ತಾ ಇದೆ.
ಸೊ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ
ಅಮ್ಮ, ಇದ ರಾಚ ಮಾಡ.
ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.
ಬಲೆ ಬಲೆ.
ಬರಲಿ ಬರಲಿ.